ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮಧುಲತಾ ಅಡುಗೆ ಚಾನಲ್ಗೆ ಸ್ವಾಗತ. ನೋಡಿ, ಇವತ್ತಿನ ರೆಸಿಪಿ ಬಂದು ಆಂಧ್ರ ಸ್ಟೈಲ್ ಮಾವಿನಕಾಯಿ ಉಪ್ಪಿನಕಾಯಿ ಮಾಡುವ ವಿಧಾನ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ನೀವೊಂದ್ಸಲ ಮಾಡಿ ಫಿದಾಗಿ ಹೋಗ್ತೀರ ಅಷ್ಟೇ. ಮಾಡೋದು ತುಂಬಾ ಸುಲಭ ಫ್ರೆಂಡ್ಸ್. ಮಾಡೋಕ್ಕೆ ಬರಲ್ಲ ಅನ್ನೋ ಸಹ ಮಾಡ್ಬೋದು. ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನಾನು ಹೇಳಿರೋ ಥರ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ ಉಪ್ಪಿನಕಾಯಿ ಮಾತ್ರ. ನೋಡ್ತಾ ಇರ್ಬೋದು ನೀವು ಯಾವ ಥರ ಬಂದಿದೆ ಕಲ್ಲರು ಅಂತ. ಕಲ್ಲರೇ ಅಲ್ಲ ಫ್ರೆಂಡ್ಸ್, ಟೇಸ್ಟು ಚೆನ್ನಾಗಿದೆ. ಹಾಗಾದರೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಮೊದಲನೇದಾಗಿ ಒಂದು 5 ಮಾವಿನಕಾಯಿ ತಗೊಂಡಿದ್ದೀನಿ. ಈ ಸೈಜ್ ಇದ್ದಾವೆ. ನೀಟಾಗಿ ತೊಳೆದು ಈ ಥರ ಒರೆಸಿ ಇಡಬೇಕು ಫ್ರೆಂಡ್ಸ್. ನಂತರ ಈ ಥರ ಸಣ್ಣದಾಗಿ ಕಟ್ ಮಾಡಿ. ಈ ಥರ ಸಣ್ಣದಾಗಿ ಕಟ್ ಮಾಡೋದ್ರಿಂದ ಚೆನ್ನಾಗಿರುತ್ತೆ. ಜಾಸ್ತಿ ದಪ್ಪ ಕಟ್ ಮಾಡ್ಕೋಬೇಡಿ, ಈ ಥರ ಇದ್ದರೆ ಸಾಕು. ಅಳತೆ ಮಾಡಿ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಅಳತೆ ಮಾಡೋದ್ರಿಂದ ಉಪ್ಪು ಖಾರ ಕರೆಕ್ಟಾಗಿ ಹಾಕ್ಬೋದು ಫ್ರೆಂಡ್ಸ್. ನೋಡಿ, ಒಂದು ಬಟ್ಲಲ್ಲಿ ನೀಟಾಗೆಲ್ಲ ಅಳತೆ ಮಾಡ್ಕೊಳ್ಳಿ. 4 ಕಪ್ ಆಗೋಯ್ತೆ ಫ್ರೆಂಡ್ಸ್ ಇಷ್ಟು. ನಂತರ ಒಂದು ಮಿಕ್ಸಿ ಜಾರ್ಗೆ 2 ಟೇಬಲ್ ಸ್ಪೂನಷ್ಟು ಸಾಸಿವೆ ಹುರಿದು ಹಾಕ್ಕೊಳ್ತಾ ಇದ್ದೀನಿ ನೋಡಿ, ಹುರಿದ್ಬಿಟ್ಟು ಹಾಕ್ಕೋಬೇಕು. ನಂತರ 1.5 ಟೇಬಲ್ ಸ್ಪೂನಷ್ಟು ಮೆಂತ್ಯ, ಅದು ಹುರಿದಿದ್ದೀನಿ ನೋಡಿ. ನಂತರ 1 ಟೇಬಲ್ ಸ್ಪೂನಷ್ಟು ಜೀರಿಗೆ, ಅದು ಹುರಿದಿದ್ದೀನಿ. ಹುರಿದು ಈ ಥರ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪುಡಿ ಮಾಡ್ಕೋಬೇಕು. ನೋಡಿ, ಈ ಥರ ಪುಡಿ ಪುಡಿ ಮಾಡ್ಕೊಂಡಿದ್ದೀನಿ. ಇಷ್ಟಾದರೆ ಸಾಕು ಫ್ರೆಂಡ್ಸ್. ಈಗ ಆಗಲೇ ಕಟ್ ಮಾಡಿಟ್ಟಿದ್ನಲ್ಲ ಮಾವಿನಕಾಯಿ, ಅದರೊಳಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಪುಡಿನ ನೀಟಾಗೆಲ್ಲ ಹಾಕ್ಕೊಂಬಿಡಿ. 4 ಕಪ್ಪು ಮಾವಿನಕಾಯಿ ಆಗಿದೆ. ಅದೇ ಕಪ್ಪಲ್ಲಿ ಅರ್ಧ ಕಪ್ಪಷ್ಟು ಉಪ್ಪು ಪುಡಿ ಮಾಡಿ, ಕಲ್ಲುಪ್ಪು ಪುಡಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಅದೇ ಕಪ್ಪಲ್ಲಿ 1 ಕಪ್ಪಷ್ಟು ಖಾರದ ಪುಡಿ. ಖಾರದ ಪುಡಿ ಮನೆಗೆ ಹಾಕ್ಸಿರೋದು ಫ್ರೆಂಡ್ಸ್ ಇದು. ನೋಡಿ, ಎಲ್ಲ ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಅಳತೆ ಮಾಡಿ ಹಾಕೋದ್ರಿಂದ ಉಪ್ಪು ಖಾರ ಕರೆಕ್ಟಾಗಿರುತ್ತೆ, ಹೆಚ್ಚು ಕಮ್ಮಿ ಆಗಲ್ಲ, ಚೆನ್ನಾಗಿರುತ್ತೆ. ನಾನು ಹಾಕಿರೋಂಥ ಅಳತೆಯಲ್ಲಿ ಎಲ್ಲ ಕರೆಕ್ಟಾಗಿ ಆಗಿದೆ ಫ್ರೆಂಡ್ಸ್. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಆಗಿದೆ ಮಾತ್ರ. ನೋಡಿ, ನೀಟಾಗೆಲ್ಲ ಮಿಕ್ಸ್ ಮಾಡಿದ್ದೀನಿ, ಈ ಥರ ಆಗಿದೆ. ಈಗ ಮತ್ತೊಂದು ಪಾತ್ರೆಗೆ 1.5 ಕಪ್ಪಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಅಡುಗೆ ಎಣ್ಣೆ, ಕಡ್ಲೆಕಾಯಿ ಎಣ್ಣೆ ಫ್ರೆಂಡ್ಸ್ ಇದು. ನೋಡಿ, ಸ್ವಲ್ಪ ನೀಟಾಗಿ ಕಾಯಬೇಕು ಎಣ್ಣೆ, ಚೆನ್ನಾಗಿ ಬಿಸಿ ಆಗಬೇಕು. ಎಣ್ಣೆ ಚೆನ್ನಾಗಿ ಬಿಸಿಯಾಗಿದ್ದಾದಮೇಲೆ 1 ಟೇಬಲ್ ಸ್ಪೂನಷ್ಟು ಸಾಸಿವೆ. ಸಾಸಿವೆ ಚೆನ್ನಾಗಿ ಚಿಟಪಟ ಅಂದಿದ್ದಾದಮೇಲೆ 3 ಒಣಗಿರೋ ಅಂಥ ಮೆಣಸಿನ್ಕಾಯಿ, ನಂತರ ಕರಿಬೇವು.
ಕಮ್ಮಿ ಉರಿ ಇಟ್ಕೊಂಡು ಮಾಡ್ಕೊಳ್ಳಿ ಫ್ರೆಂಡ್ಸ್, ಬಾಡಿಸ್ಕೋಬೇಡಿ. ಇವಾಗ ಗ್ಯಾಸ್ ಆಫ್ ಮಾಡಿಬಿಟ್ಟು ಸಣ್ಣದಾಗಿ ಕಟ್ ಮಾಡಿರೋ ಅಂಥ ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ಗ್ಯಾಸ್ ಆಫ್ ಮಾಡಿಬಿಟ್ಟು ಹಾಕ್ಕೊಳ್ಳಿ. ಕಪ್ಪಗೆ ಮಾಡ್ಕೋಬೇಡಿ ಫ್ರೆಂಡ್ಸ್, ಚೆನ್ನಾಗಿರಲ್ಲ. ನೋಡಿ, ಈ ಥರ ಇದ್ದರೆ ಸಾಕು. ಈಗ ಕಂಪ್ಲೀಟಾಗಿ ತಣ್ಣಗಾಗಿದ್ದಾದಮೇಲೆ ಆಗಲೇ ಮಿಕ್ಸ್ ಮಾಡಿಟ್ಟಿದ್ನಲ್ಲ ಮಾವಿನಕಾಯಿ, ಅದರೊಳಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಒಗ್ಗರಣೆ ಎಲ್ಲ ನೀಟಾಗಿ ಅದರೊಳಗೆ ಹಾಕ್ಕೊಂಡು ಎಲ್ಲ ನೀಟಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡ್ತಾ ಇರ್ಬೋದು ನೀವು ಯಾವ ಥರ ಆಗಿದೆ ಅಂತ. ಈಗಲೇ ತಿನ್ಬೋದು ಫ್ರೆಂಡ್ಸ್, ಆಗಿದೆ ಮಾತ್ರ ಟೇಸ್ಟು. ನೀವು ಒಂದ್ಸಲಿ ಮಾಡಿ ಮತ್ತೆ ಮತ್ತೆ ಇದೇ ಥರ ಮಾಡ್ಕೊಂಡು ತಿಂತೀರಾ, ಆ ಥರ ಇರುತ್ತೆ ಮಾತ್ರ. ಆಂಧ್ರ ಕಡೆ ಇದೇ ಥರನೇ ಮಾಡೋದು. ನೋಡ್ತಾ ಇರ್ಬೋದು ನೀವು, ಕಲರ್ ಆಗಿರಲಿ ಟೇಸ್ಟ್ ಆಗಿರಲಿ ಮಸ್ತ್ ಐತೆ ಮಾತ್ರ. ನೋಡಿ, ನೀಟಾಗೆಲ್ಲ ಮಿಕ್ಸ್ ಮಾಡಿಬಿಟ್ಟು ಈ ಥರ ಒಂದು ಬಾಕ್ಸ್ ತಗೊಂಡಿದ್ದೀನಿ. ಈ ಥರದ ಬಾಕ್ಸ್ ಇಲ್ಲ ಅಂತಂದರೆ ಪ್ಲ್ಯಾಸ್ಟಿಕ್ ಬಾಕ್ಸ್ ಆಗಲಿ ಗಾಜಿನ ಬಾಕ್ಸ್ ಆಗಲಿ ಅದರೊಳಗೆ ಹಾಕ್ಕೋಬೋದು. ಸ್ಟೀಲು ಸಿಲ್ವರ್ ಒಳಗೆ ಹಾಕ್ಕೋಬೇಡಿ. ನೋಡಿ, ಕಂಪ್ಲೀಟಾಗೆಲ್ಲ ಹಾಕ್ಕೊಳ್ತಾ ಇದ್ದೀನಿ ಅದರೊಳಕ್ಕೆ. ನೋಡ್ತಾ ಇರ್ಬೋದು ನೀವು, ಕಂಪ್ಲೀಟಾಗಿ ಹಾಕ್ಕೊಂಡು ಮೇಲೆ ಕ್ಲೋಸ್ ಮಾಡಿ ಒಂದು ಬಟ್ಟೆಯಿಂದ ಟೈಟಾಗಿ ಕಟ್ತಾ ಇದ್ದೀನಿ. ಈ ಥರ ಕಟ್ಟೋದ್ರಿಂದ ಗಾಳಿ ಆಡಲ್ಲ ಅಂತ ಫ್ರೆಂಡ್ಸ್ ಅಷ್ಟೇ. ನೀವು ಟೈಟಾಗಿರೋ ಮುಚ್ಚಳ ಮುಚ್ಚಂಗಾದರೆ ಬಟ್ಟೆನ ಕಟ್ಟೋ ಅವಶ್ಯಕತೆ ಇಲ್ಲ. ಇದು ಟೈಟಾಗಿಲ್ಲ ಮುಚ್ಚಳ, ಹಂಗಾಗಿ ನಾನು ಬಟ್ಟೆ ಕಟ್ತಾ ಇದ್ದೀನಿ ಅಷ್ಟೇ. ನೋಡಿ, ನೀಟಾಗಿ ಕಟ್ತಾ ಇದ್ದೀನಿ. ನಿಮ್ಗೆ ಟೈಟಾಗಿರೋ ಮುಚ್ಚಳ ಹಾಕೊಳಂಗಾದರೆ ಬಟ್ಟೆನ ಕಟ್ಟೋ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್, ಹಾಗೆ ಬೇಕಿದ್ದರೆ ಮಾಡ್ಕೋಬೋದು. ನೋಡಿ, ಒಂದಿನ ಹಾಗೆ ಬಿಡ್ತಾಯಿದ್ದೀನಿ. ಒಂದಿನ ಬಿಟ್ಟರೆ ಸಾಕು ಫ್ರೆಂಡ್ಸ್ ಅಷ್ಟೇ. ನೋಡಿ, ಈ ಥರ ಇಲ್ಲಿ ಮಿಕ್ಸ್ ಮಾಡಿ ಇಟ್ಟಿದ್ನಲ್ಲ ಆಗಲೇ, ಅದರೊಳಗೆ ಸ್ವಲ್ಪ ಅನ್ನ ಹಾಕೊಂಬಿಟ್ಟು ನೀಟಾಗಿ ಕಲ್ಸ್ಕೊಂಡು ತಿನ್ನಿ, ಮಾತ್ರ ಸಖತ್ತಾಗಿರುತ್ತೆ. ನೋಡಿ, ಎಲ್ಲ ನೀಟಾಗಿ ಸ್ವಲ್ಪ ಅನ್ನ ಹಾಕಿ ಎಲ್ಲ ನೀಟಾಗೆಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿ ತಿನ್ನಿ, ಮಸ್ತಿರುತ್ತೆ. <laughs> ನೋಡ್ತಾ ಇರ್ಬೋದು ನೀವು ಯಾವ ಥರ ಇದೆ ಅಂತ. ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ನಂತರ ನೆಕ್ಸ್ಟ್ ಡೇ ತೋರಿಸ್ತಾ ಇದ್ದೀನಿ ನೋಡಿ. ಮಾರನೇ ಬೆಳಿಗ್ಗೆ ನೋಡ್ತಾ ಇರ್ಬೋದು ಎಣ್ಣೆ ಎಲ್ಲ ಯಾವ ಥರ ಬಂದಿದೆ ಅಂತ. ಟೇಸ್ಟ್ ಮಾತ್ರ ಸಖತ್ತಾಗಿದೆ, ಹೇಳೋ ಮಾತೇ ಇಲ್ಲ, ಹೆಸ್ರಿಕ್ಕ ಮಾತೇ ಇಲ್ಲ, ಆ ಥರ ಇದೆ. ಆವಾಗ ನಮ್ಮಮ್ಮ ನಮ್ಮ ಅಜ್ಜಿ ಮಾಡೋರು, ಇದೇ ಪೆಸ್ಟಲ್ಲಿ ನಾನು ಮಾಡಿದ್ದೀನಿ. ಅದೇ ಟೇಸ್ಟೇ ಬಂದಿದೆ ಮಾತ್ರ, ಡಿಫ್ರೆಂಟಾಗೇ ಇಲ್ಲ, ಸಖತ್ತಾಗಿದೆ ಟೇಸ್ಟು. ನೋಡಿ, ನೋಡ್ತಾ ಇರ್ಬೋದು ನೀವು ಯಾವ ಥರ ಬಂದಿದೆ ಅಂತ. ನಿಮಗೆ ಈ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಪ್ಲೀಸ್ ಮರೀದೆ ಕಮೆಂಟ್ ಮಾಡಿ. ನೀವು ಒಂದ್ಸಲಿ ಟ್ರೈ ಮಾಡಿ, ನಿಮಗೆ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ವಾಯ್ಸ್ ಕೊಡ್ತಾ ಇದ್ರೆ ಬಾಯಲ್ಲಿ ನೀರು ಬರ್ತಾ ಇದೆ, ಆ ಥರ ಇದೆ ಮಾತ್ರ. ಇಷ್ಟು ರೆಸಿಪೀಸ್ಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ರೆಸಿಪಿ ಜೊತೆ ಸಿಗೋಣ. Bye friend.